ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪು ಹಾಗೆ ಹೆಸರು ಕಾಳನ್ನು ಉಪಯೋಗಿಸಿ ಯಾವ ರೀತಿಯಾಗಿ ದಿಢೀರಂತ ದೋಸೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಇದನ್ನು ನಾವು ಪೆಸರೋಟಿಗಿಂತ ಹೆಚ್ಚಿನ ರುಚಿನಲ್ಲಿ ತಯಾರು ಮಾಡ್ಬೋದು, ಪದಾರ್ಥಗಳನ್ನು ಉಪಯೋಗಿಸಿ ಒಂದೊಳ್ಳೆ ಟ್ವಿಸ್ಟನ್ನು ಕೊಟ್ಟು. ಹಾಗೆ ಬನ್ನಿ, ಈ ರೀತಿಯಾದಂಥ ದೋಸೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೀವು ನೋಡ್ಕೊಳ್ಳೋರಂತೆ. ಮೊದಲೇ ಹೇಳಿದಾಗೆ ಪಾಲಕ್ ಸೊಪ್ಪು ಹಾಗೆ ಹೆಸರು ಕಾಳಿನ ದೋಸೆ ಆಗಿರೋದ್ರಿಂದ ಇಲ್ಲಿ ಒಂದು ಕಪ್ ಅಳತೆಯ ಹೆಸರು ಕಾಳು, ಅರ್ಧ ಕಪ್ ಅಳತೆಯ ದೋಸೆ ಅಕ್ಕಿನ ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಎರಡು ಪದಾರ್ಥನೂ ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ, ಅಂದರೆ ಓವರ್ ನೈಟ್ ನೆನೆಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಅರ್ಧ ಕಪ್ ಅಳತೆಯ ದೋಸೆ ಅಕ್ಕಿ ಹಾಗೆ ಒಂದು ಕಪ್ ಅಳತೆಯ ಹೆಸರು ಕಾಳನ್ನು ಹಾಕಿ ಸರಿಸುಮಾರು ಒಂದು ಕಪ್ ಅಳತೆಯ ನೀರು, ಅಂದರೆ ಇನ್ನೂರೈವತ್ತು ಎಮ್ ಎಲ್ನಷ್ಟು ನೀರನ್ನು ಸಹ ಹಾಕಿ ಒಮ್ಮೆ ನೀಟಾಗಿ ತೊಳಿಬೇಕಾಗತ್ತೆ. ತೊಳೆದು ಆ ನೀರನ್ನು ಹೊರಚೆಲ್ಲಿ ತದನಂತರ ಮತ್ತೆ ನೀರು ಹಾಕಿ ಇದನ್ನು ನೆನೆಸ್ಕೋಬೇಕು. ಈಗಿಲ್ಲಿ ಕಾಳು ಮತ್ತು ಅಕ್ಕಿನ ಚೆನ್ನಾಗಿ ತೊಳೆದಾಯಿತು. ಹೆಚ್ಚುವರಿ ಇರತಕ್ಕಂಥ ನೀರನ್ನು ಹೊರಚೆಲ್ಲನ್ನು. ಹೀಗಿಲ್ಲಿ ಒಂದಲ್ಲ ಎರಡು ಬಾರಿ ನೀಟಾಗಿ ಕಾಳು ಮತ್ತು ಅಕ್ಕಿನ ತೊಳೆದಿರತಕ್ಕಂಥದ್ದು. ಈಗ ಮತ್ತೊಮ್ಮೆ ಒಳ್ಳೆ ನೀರನ್ನು ಹಾಕಿ, ಅಂದರೆ ಕಾಳು ಮುಳುಗುವಷ್ಟು ನೀರನ್ನು ಹಾಕಿ ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನು ನೆನೆಸ್ಬೇಕಾಗತ್ತೆ. ಒಟ್ಟಾರೆಯಾಗಿ ನೆನೆಸ್ತಕ್ಕಂಥ ಈ ಸಮಯದಲ್ಲಿ ಒಂದು ಲಿಡ್ಡು ಅಥವಾ ತಟ್ಟೆನ ಮುಚ್ಚಿ ಎಂಟರಿಂದ ಹತ್ತು ಗಂಟೆ ನೆಂದಾದ ನಂತರ ನೋಡೋಣ ಎಷ್ಟು ಚೆನ್ನಾಗಿ ಕಾಳು ನೆಂದು ಉಬ್ಬಿರುತ್ತೆ, ಮೃದುವಾಗಿರುತ್ತೆ ಅಂತ. ಈಗ ಇಲ್ಲಿ ಸರಿಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ಎರಡು ಪದಾರ್ಥನೂ ಬಹಳ ಚೆನ್ನಾಗಿ ನೆಂದಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ನೆಂದಿರ್ತಕ್ಕಂಥ ಪದಾರ್ಥ ಈ ಮಟ್ಟದಲ್ಲಿ ನೆಂದು ಚೆನ್ನಾಗಿ ಸಾಫ್ಟ್ ಆಗಿರ್ತಕ್ಕಂಥದ್ದು. ಈಗ ಇನ್ನೂ ಸ್ವಲ್ಪ ಪದಾರ್ಥಗಳನ್ನ ಹಾಕಿ ರುಬ್ಕೊಬೇಕಾಗತ್ತೆ. ಮೊದಲಿಗೆ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಚೆನ್ನಾಗಿ ನೆಂದಿರ್ತಕ್ಕಂಥ ಕಾಳು ಮತ್ತು ಅಕ್ಕಿನ ನೀರನ್ನು ಸೋರಿಸಿ ಹಾಕಬೇಕಾಗತ್ತೆ. ನೆಂದಂಥ ಅಕ್ಕಿ ಮತ್ತು ಕಾಳನ್ನು ಎರಡು ಇಡೀ ಹಾಕಾದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ, ನಾವಿಲ್ಲಿ ಸರಿಸುಮಾರು ಒಂದು ಕಟ್ಟಳತೆಯ ಪಾಲಕ್ ಸೊಪ್ಪನ್ನು ತೊಗೊಂಡಿರೋದು. ಒಟ್ಟಾರೆಯಾಗಿ ಮೂರು ಬಾರಿ ಸ್ವಲ್ಪ ಸ್ವಲ್ಪ ಕಾಳನ್ನು ಹಾಕಿ ರುಬ್ಬಬೇಕು. ಮೂರು ಬಾರಿನೂ ಸ್ವಲ್ಪ ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕಿ ರುಬ್ಕೊಳ್ತೇವೆ. ಒಂದು ಕಟ್ಟಳತೆಯ ಪಾಲಕ್ ಸೊಪ್ಪನ್ನು ನೀಟಾಗಿ ಈ ರೀತಿ ಎಲೆ ಎಲೆ ಬಿಡಿಸ್ಕೊಂಡು ಎಲೆನ ತೊಳೆದು ತದನಂತರ ರುಬ್ಬೋದಕ್ಕೆ ಬಳಸ್ತಾ ಇರ್ತಕ್ಕಂಥದ್ದು. ಪಾಲಕ್ ಸೊಪ್ಪನ್ನು ಹಾಕಾದ ನಂತರ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಜೊತೆಗೆ ಒಂದಿಂಚಿನ ಹಸಿ ಶುಂಠಿನೂ ಸಹ ಹಾಕಿ, ಹಾಗೆ ನಾಲ್ಕು ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ಇಷ್ಟು ಪದಾರ್ಥಗಳನ್ನ ಹಾಕಾದ ನಂತರ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸಹ ಹಾಕಿ, ಈಗ ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ನುಣ್ಣಿಗೆ ರುಬ್ಬಿದಂಥ ದೋಸೆಗೆ ಬೇಕಾದಂಥ ಸಂಪಟನ ಒಂದು ಬಟ್ಲಿಗೆ ಹಾಕಿ ಮತ್ತೆ ಉಳಿದಂಥ ಕಾಳನ್ನು ಇದೇ ರೀತಿಯಾಗಿ ನುಣ್ಣಿಗೆ ರುಬ್ಕೊಬೇಕಾಗತ್ತೆ.
ಈ ರೀತಿ ಸ್ವಲ್ಪ ನೆಂದಂಥ ಅಕ್ಕಿ ಮತ್ತು ಕಾಳನ್ನು ಹಾಕಿ ಸ್ವಲ್ಪ ಸೊಪ್ಪನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಜೊತೆಗೆ ರುಬ್ಬೋದಕ್ಕೆ ಸಹಾಯ ಆಗುವ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ಳಿ. ಈ ರೀತಿ ಕಂಪ್ಲೀಟಾಗಿ ನೆನೆಸಿದಂಥ ಅಕ್ಕಿ ಮತ್ತು ಕಾಳನ್ನು ರುಬ್ಬಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವಿಲ್ಲಿ ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಕಂಪ್ಲೀಟಾಗಿ ಹಿಟ್ಟು ಮತ್ತು ಉಪ್ಪೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರುಬ್ಬೋದಕ್ಕಾಗ್ತಂಥ ಪದಾರ್ಥಗಳೆಲ್ಲನೂ ಸಹ ಚೆನ್ನಾಗಿ ಬೆರಿಬೇಕು. ಮೊದಲೇ ಹೇಳ್ದಾಗೆ ಕಾಳು ಮತ್ತು ಅಕ್ಕಿನ ನೆನೆಸ್ಕೊಂಡ್ಬಿಟ್ರೆ ಹತ್ತು ನಿಮಿಷದಲ್ಲಿ ಈ ರೀತಿ ರುಬ್ಬಿ ದೋಸೆಗೆ ಬೇಕಾದಂಥ ಸಂಪಳನ್ನು ರೆಡಿ ಮಾಡ್ಕೋಬೋದು. ಈ ರೀತಿ ದೋಸೆಗೆ ಬೇಕಾದಂಥ ಹಿಟ್ಟನ್ನು ರುಬ್ಬಾದ ನಂತರ ಈಗ ದೋಸೆ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಾವಲನ್ನು ಬಿಸಿ ಮಾಡಿಕೊಂಡು, ಕಾವಲಿ ಬಿಸಿಯಾದ ನಂತರ ಮೇಲೆ ಈ ರೀತಿಯಾಗಿ ನೀರನ್ನು ಹಾಕಿ ಒಂದು ಕಾಟನ್ ಬಟ್ಟೆ ಅಥವಾ ಒಂದು ಟಿಶ್ಯೂ ಪೇಪರ್ನ ಸಹಾಯದಿಂದ ನೀಟಾಗಿ ಒರೆಸ್ಕೋಬೇಕು. ಆಗ ಕಾವು ಎಲ್ಲ ಕಡೆಗೂ ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ. ನಂತರ ಒಂದು ಸೌಟ್ ಆಗುವಷ್ಟು ಅಥವಾ ತಮ್ಮ ಇಚ್ಛಾನುಸಾರ ಹಿಟ್ಟನ್ನು ಹಾಕಿ ನೀಟಾಗಿ ದೋಸೆ ಆಕಾರಕ್ಕೆ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ನೋಡಿ, ಇನ್ಸ್ಟೆಂಟ್ ದೋಸೆ ಆದರೂ ಸಹ ದೋಸೆನ ಎಷ್ಟು ಚೆನ್ನಾಗಿ ಆಗ್ತಾ ಇರ್ತಕ್ಕಂಥದ್ದು ಅಂತ. ಈಗ ದೋಸೆಯ ಮೇಲ್ಮೈ ಚೆನ್ನಾಗಿ ಬೆಂದು ಹಸಿ ಎಲ್ಲ ಹೋಗಬೇಕು. ತದನಂತರ ದೋಸೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕಾಗತ್ತೆ. ಈಗಿಲ್ಲಿ ದೋಸೆ ಚೆನ್ನಾಗಿ ಬೆಂದು ಹಸಿ ಎಲ್ಲ ಹೋಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ತಮ್ಮ ಇಚ್ಛಾನುಸಾರ ದೋಸೆ ಮೇಲೆ ಎಣ್ಣೆನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ದೋಸೆನ ಎರಡು ನಿಮಿಷಗಳ ಕಾಲ ಬೇಯಿಸಬೇಕಾಗತ್ತೆ. ಒಂದು ಕಡೆ ಒಂದು ನಿಮಿಷ, ಮತ್ತೊಂದು ಕಡೆ ಒಂದು ನಿಮಿಷ. ಎಣ್ಣೆ ಹಾಕದೆ ಹಾಗೆ ಒಂದು ಮೂವತ್ತು ಸೆಕೆಂಡು ಬೇಯಿಸಿ, ಎಣ್ಣೆ ಹಾಕಾದ ನಂತರ ಮತ್ತೆ ಮೂವತ್ತು ಸೆಕೆಂಡು ಬೇಯಿಸಿ ಮತ್ತೊಂದು ಕಡೆಗೆ ತಿರುಗಿಸಿ ದೋಸೆನ ಬೇಯಿಸ್ಕೋಬೇಕು. ಈ ಸಮಯದಲ್ಲಿ ದೋಸೆನ ಮತ್ತೊಂದು ಕಡೆ ತಿರುಗಿಸೋಣ. ಈ ರೀತಿ ದೋಸೆನ ತಿರುಗಿಸಾದ ನಂತರ ಮತ್ತೊಂದು ಕಡೆನೂ ದೋಸೆನ ಒಂದು ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗತ್ತೆ. ನಾವಿಲ್ಲಿ ಹೈ ಫ್ಲೇಮ್ನಲ್ಲೇ ಕಾವಲಿನ ಬಿಸಿ ಮಾಡಿಕೊಂಡು ಹೈ ಫ್ಲೇಮ್ನಲ್ಲೇ ದೋಸೆನ ಬೇಯಿಸ್ತಾ ಇರ್ತಕ್ಕಂಥದ್ದು. ಆದರೂ ಸಹ ಕಾವಲಿ ಯಾವ ಹದಕ್ಕೆ ಬಿಸಿ ಇದೆ, ಕಾವು ಎಷ್ಟಿದೆ ಅಂತ ನೋಡಿಕೊಂಡು ದೋಸೆನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇನ್ಸ್ಟೆಂಟ್ ದೋಸೆ ಆದರೂ ಎಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ ದೋಸೆ ಅಂತೇಳಿ. ಈಗ ಮತ್ತೊಂದು ಕಡೆನೂ ದೋಸೆ ಒಂದು ನಿಮಿಷ ಬೆಂದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎರಡು ನಿಮಿಷಗಳ ಕಾಲ ದೋಸೆನ ಬೇಯಿಸಿರ್ತಕ್ಕಂಥದ್ದು. ಈಗ ಕಾವಲಿಯಿಂದ ಹೊರತೆಗೆಯೋಣ.
ಹಾಗೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ದೋಸೆ ಅಕ್ಕಿ, ಹೆಸರು ಕಾಳು ಹಾಗೆ ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ಯಾವ ರೀತಿಯಾಗಿ ದಿಢೀರಂತ ಆರೋಗ್ಯಕರವಾದಂಥ ದೋಸೆನ ತಯಾರು ಮಾಡೋದು ಅಂತ. ದೋಸೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ, ಬಿಸಿ ಬಿಸಿನಲ್ಲಿ ತಿನ್ನಬೇಕಾದ್ರೆ ಅಷ್ಟೇ ರುಚಿಕರವಾಗಿ ಆ ಒಂದು ಚಟ್ನಿ ಜೊತೆ ತಿಂತಾ ಇರೋ ನಿಮಗೆ ಒಳ್ಳೆ ಆಹ್ಲಾದಕರವಾದಂಥ ರುಚಿ ಖಂಡಿತ ದೊರೆಯುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಂಥ ಈ ದೋಸೆ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.